ರಾಜ್ಯದಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಶುಲ್ಕ ದಂಧೆ ಮಿತಿ ಮೀರುತ್ತಿದ್ದು, ಇದಕ್ಕೆ ಕಡಿವಾಣ ಹಾಕಬೇಕು ಎಂದು ಆಮ್ ಆದ್ಮಿ ಪಾರ್ಟಿ ಜಿಲ್ಲಾಧ್ಯಕ್ಷ ಕೆಎಸ್ ಶಿವಕುಮಾರಪ್ಪ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರವು ಖಾಸಗಿ ಶಾಲೆಗಳೊಂದಿಗೆ ಕೈಜೋಡಿಸಿದೆಯಾ ಎಂಬ ಅನುಮಾನ ಮೂಡುತ್ತಿದ್ದು, ಈ ಶೈಕ್ಷಣಿಕ ವರ್ಷದಲ್ಲಾದರೂ ಖಾಸಗಿ ಶಾಲೆಗಳ ಶುಲ್ಕ ದಂಧೆಯಿಂದ ಪೋಷಕರನ್ನ ರಕ್ಷಿಸಲು ಸರ್ಕಾರ ಮುಂದಾಗಬೇಕೆಂದರು. ರಾಜ್ಯದಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಶುಲ್ಕ ದಂಧೆ ಮಿತಿ ಮೀರಿದೆ. ಪೋಷಕರು ಇದರಿಂದ ಹೈರಾಣಾಗಿ ಹೋಗಿದ್ದು, ಕೂಡಲೇ ಶುಲ್ಕ ದಂಧೆಗೆ ಬ್ರೇಕ್ ಹಾಕುವಂತೆ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಆಮ್ ಆದ್ಮಿ ಪಾರ್ಟಿಯ ಆದಿಲ್ ಖಾನ್, ರವೀಂದ್ರ, ಸುರೇಶ್ ಶಿಡ್ಲಪ್ಪ, ಧರ್ಮನಾಯಕ್, ಹಾಲಸ್ವಾಮಿ, ಚನ್ನಬಸಪ್ಪ ಇದ್ದರು.
ಸಂಸ್ಥೆಗಳ ಶುಲ್ಕ ಸಂಬಂಧ ದಂಧೆಗೆ ಕಡಿವಾಣ ಹಾಕುವಂತೆ ಒತ್ತಾಯ ಮಾಡೋದಾಗಿದೆ. ನಿಮಗೆಲ್ಲ ಗೊತ್ತಿದೆ, ಖಾಸಗಿ ಶಾಲೆಯಲ್ಲಿ ಎಷ್ಟು ಫೀಸು ತಗೊಂತಿದ್ದಾರೆ, ಸರ್ಕಾರಿ ಶಾಲೆಯಲ್ಲಿ ಎಷ್ಟು ಫೀಸ್ ಇದೆ, ಖಾಸಗಿ ಶಾಲೆಯವ್ರು ಯಾವ ರೀತಿ ಸರ್ವಿಸ್ ಕೊಡ್ತಿದ್ದಾರೆ, ಸರ್ಕಾರಿ ಶಾಲೆಯಲ್ಲಿ ಯಾವ ಥರ ಸರ್ವಿಸ್ ಕೊಡ್ತಿದ್ದಾರೆ ಅಂತ ನೋಡ್ತಾ ಇದ್ದೀವಿ. ಸರ್ಕಾರಿ ಶಾಲೆಗೆ ಯಾರೂ ಸರ್ಕಾರ ಗಮನ ಕೊಡೋದಿಲ್ಲ, ಅದನ್ನು ಇಂಪ್ರೂವ್ ಮಾಡೋದಿಲ್ಲ. ಅವರ ಪ್ರೈವೇಟ್ ಸ್ಕೂಲ್ಗಳು ಮಾತ್ರ ಇಂಪ್ರೂವ್ ಮಾಡಿಬಿಟ್ಟು ಮಾಡ್ತಾರೆ, ಒಳ್ಳೆ ಚೆನ್ನಾಗಿ ಡೊನೇಷನ್ನು ತಗೊಂತಾರೆ. ಎಲ್ಲ ಮಕ್ಕಳುಗಳ್ನ ಸರ್ಕಾರಿ ಶಾಲೆಗೆ ಸೇರ್ಸೋಕ್ಕೆ ಯಾರೂ ಇಷ್ಟಪಡಲ್ಲ. ಯಾಕಂದರೆ ಅಲ್ಲಿ ಯಾವುದೂ ಫೆಸಿಲಿಟೀಸ್ ಇರೋಲ್ಲ, ಒಂದು ಒಳ್ಳೆ ಸ್ಕೂಲ್ ಟೇಬಲ್ ಇರೋಲ್ಲ, ಚೇರ್ಸ್ ಇರೋಲ್ಲ, ಒಂದು ಒಳ್ಳೆ ರೂಮ್ಸ್ ಇರೋಲ್ಲ, ಟೀಚರ್ಸ್ಗಳು ಸರಿಯಾಗಿ ಬರೋಲ್ಲ, ಮೇಂಟೆನೆನ್ಸ್ ಇರೋಲ್ಲ, ಅಲ್ಲಿ ಸರಿಯಾಗಿ ಕ್ಲಾಸ್ಗಳು ಎಷ್ಟೋ ಕಡೆ ಬಸ್ ಫೆಸಿಲಿಟೀಸ್ ಇರಲ್ಲ, ಅದನ್ನು ಮೇಸ್ಟ್ರುಗಳು ಹೋಗಿರಲ್ಲ, ಅಲ್ಲಿ ಯಾರು ಕೇಳೋರು ಇಲ್ಲ, ಆ ಸ್ಕೂಲ್ನ ಯಾರು ಎನ್ಕ್ವೈರಿನೂ ಮಾಡೋರಿರಲ್ಲ. ಆದರೆ ಎಲ್ಲ ಪ್ರೈವೇಟ್ ಸ್ಕೂಲಲ್ಲಿ ಮಾತ್ರ ಎಲ್ಲ ಫೆಸಿಲಿಟೀಸ್ ಕೊಡ್ತಿದ್ದಾರೆ. ಯಾಕೆಂದರೆ ನಿಮಗೆಲ್ಲ ಗೊತ್ತಿದೆ, ಎಲ್ಲ ಪ್ರೈವೇಟ್ ಸ್ಕೂಲು ಕಾಲೇಜ್ ಇರೋದೆಲ್ಲ ನಮ್ಮ MLA MPಗಳವೆ. ಅವರ ಆದರೆ ಅವ್ರು ಇಂಪ್ರೂವ್ ಮಾಡ್ಕೊಳ್ತಾರೆ, ಆದರೆ ಸರ್ಕಾರಿ ಶಾಲೆ ಮಾತ್ರ ಇಂಪ್ರೂವ್ ಮಾಡೋ ಕಡೆ ಗಮನ ಕೊಡಲ್ಲ. ರಾಜ್ಯದಲ್ಲಿ ಸರ್ಕಾರಿ ಶಿಕ್ಷಣ ವ್ಯವಸ್ಥೆ ಹದಗೆಟ್ಟಿದ್ದು, ಪೋಷಕರು ತಮ್ಮ ಮಕ್ಕಳನ್ನು ಖಾಸಗಿ ಶಾಲೆಗೆ ಸೇರಿಸುತ್ತಿದ್ದಾರೆ. ಖಾಸಗಿ ಶಿಕ್ಷಣ ಸಂಸ್ಥೆಗಳ ಶುಲ್ಕ ದಂಧೆ ಮಿತಿ ಮೀರುತ್ತಿದೆ. ಯಾಕಂದರೆ ಎಲ್ಲರೂ ಜನ ಸರ್ಕಾರಿ ಸ್ಕೂಲಲ್ಲಿ ಫೆಸಿಲಿಟೀಸ್ ಚೆನ್ನಾಗಿಲ್ಲ ಅಂತೇಳಿ ಪ್ರೈವೇಟ್ ಸ್ಕೂಲಿಗೆ ಹೋಗ್ತಾರೆ. ಅವ್ರು ಎಷ್ಟು ಹೇಳಿದ್ರು ಅಷ್ಟು ಫೀಸ್ ಕೊಡಲೇಬೇಕು, ಇಲ್ಲ ಅಂತಂದರೆ ಅವ್ರು ಸೇರಿಸ್ಕೊಳಲ್ಲ. ಆದ್ದರಿಂದ ಅದಕ್ಕೊಂದು ಕಡಿವಾಣ ಹಾಕಬೇಕಂತ ನಮ್ಮದು ವಿನಂತಿ. ಇದಕ್ಕೆ ಕಡಿವಾಣ ಹಾಕಬೇಕು. ಅದೇ ರೀ ನಮ್ಮ ಆಮ್ ಆದ್ಮಿ ಪಾರ್ಟಿ ದೆಹಲಿಯಲ್ಲಿ ಮಾಡಿದೆ. ಇದಕ್ಕೆ ನಮಗೂ ಇವರಿಗೂ ಡಿಫ್ರೆನ್ಸ್ ಇರೋದು ಏನಂದರೆ, ಇದನ್ನು ಇದು ಇಂಪಾರ್ಟೆಂಟ್ ಏನಂದರೆ, ಅಲ್ಲಿ ನಮ್ಮ ದೆಹಲಿಯಲ್ಲಿ ಒಂದು ಕಡಿವಾಣ ಹಾಕಿದೆ. ಸರ್ಕಾರಿ ಖಾಸಗಿ ಶಾಲೆಗಳ ಮೇಲೆ ಕಟ್ಟುನಿಟ್ಟು ನಿಯಂತ್ರಣ ಹೇರಿದೆ. ಆದರೆ ನಮ್ಮ ರಾಜ್ಯದಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಪ್ರತಿ ವರ್ಷ 15% ಹೆಚ್ಚಳ ಮಾಡುವ ಕುರಿತು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದೆ. ಪ್ರತಿ ವರ್ಷ 15% ಜಾಸ್ತಿ ಮಾಡಬೇಕು ಅಂತ ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ನಿಯಂತ್ರಣ ಮಂಡಳಿ ನಮ್ಮ ಕರ್ನಾಟಕದಲ್ಲಿ ಇಲ್ಲ. ಆದರೆ ನಮ್ಮ ದೆಹಲಿಯಲ್ಲಿ ಅದು ನಿಯಂತ್ರಣ ಮಂಡಳಿ ಇರೋದ್ರಿಂದ ಅಲ್ಲಿ ಹಂಗೆ ಬೇಕಂಗೆ ಜಾಸ್ತಿ ಮಾಡೋಂಗಿಲ್ಲ.
ಅದನ್ನು ಕಂಟ್ರೋಲ್ ಮಾಡುತ್ತೆ. ಆಮೇಲೆ ಅವ್ರದ್ದು ಪ್ರಾಫಿಟ್ ಎಷ್ಟಿರುತ್ತೋ ಅದ್ರ ಮೇಲೆ 15%, ಮ್ಯಾಕ್ಸಿಮಮ್ 15%, 15%ಗಿಂತ ಜಾಸ್ತಿ ಅವರು ಫೀಸನ್ನು ಫಿಕ್ಸ್ ಮಾಡೋಂಗಿಲ್ಲ, ಫಿಕ್ಸ್ ಕಲೆಕ್ಟ್ ಮಾಡೋಂಗಿಲ್ಲ. ಅದು ನಮ್ಮ ಎಎಪಿ ಸರ್ಕಾರ ಬಂದ ಮೇಲೆ ದೆಹಲಿಯಲ್ಲಿ ಇದು ನಿಯಂತ್ರಣ ಮಂಡಳಿ ಮಾಡಿತ್ತು. ಮಾಡಿದ ನಂತರ ಹಿಂದಿನ ಒಂದು 8-10 ವರ್ಷದಿಂದ ಹೆಚ್ಚಿಗೆ ಕಟ್ಟಿಸ್ಕೊಂಡಂಥ ಫೀಸನ್ನು ಕೂಡ ಎಲ್ಲರಿಗೂ ವಾಪಸ್ ಕೊಟ್ಟಿದೆ. ಇದು ನಮ್ಮ ಆಮ್ ಆದ್ಮಿ ಮಾಡಿರೋ ದೆಹಲಿಯಲ್ಲಿ ಮಾಡಿರ್ತಕ್ಕಂಥ ವಿಶೇಷ ಕೆಲಸ. ಇದೇ ಥರ ನಮ್ಮ ಕರ್ನಾಟಕದಲ್ಲೂ ಒಂದು ನಿಯಂತ್ರಣ ಮಂಡಳಿ ಮಾಡಿ ಫೀಸ್ಗೆ ಒಂದು ಕಡಿವಾಣ ಹಾಕಿದರೆ ಒಳ್ಳೆಯದು, ಹಾಕಬೇಕು ಅಂತ ನಾವು ಒತ್ತಾಯ ಮಾಡ್ತಾಯಿದ್ದೀವಿ.